ಜೀವನ ಮನುಷ್ಯನಿಗೆ ಪ್ರತಿ ಕ್ಷಣ ಬದುಕುವುದನ್ನ ಕಲಿಸ್ತದೆ ಸಾಲಿ ಕಲ್ತವ್ರು ಅಷ್ಟ ಕಲಿಸ್ತಾರಂತಲ್ಲ ಈಗ ನಮ್ಮಪ್ಪದ ಅವ ಸಾಲಿ ಕಲ್ತಿಲ್ಲ ನಾನು ಕಟ್ಟಿ ಮೇಲೆ ಹಾಳು ಹರಟಿ ಮಾಡ್ಕೊಂತ ಕುಂತಾಗ ನಮ್ಗೆಲ್ಲರಿಗಿದಕ್ ಅನುಭವ ಐತೆ ಇಲ್ಲ ನಮ್ಮಪ್ಪ ಸಾಲಿ ಕಲಿಲ್ಲಾರ್ದಪ್ಪ ನಮಗೇನ್ ಹೇಳಣ ಅಂದ್ರೆ ನೋಡು ಹಿಂಗ ಮಂದಿ ಕೂಡ ಹರಟಿ ಮಾಡಬೇಡ ದುಡ್ಯಾಗ್ದು ಕಲಿ ಮಂದಿಗೆ ನಂಬಿ ಅದಾರ ಮಣ್ಣಿಗೆ ನಂಬಿ ಕೆಟ್ಟವ್ರಿಲ್ಲ ಅಂತ ನಮ್ಮ ಅಪ್ಪ ಕಲಿಸಿಲ್ಲ ನಮಗೆಲ್ಲ ಅವ ಅವಾಲ ಕಲ್ತಿಲ್ಲ ಆದ್ರ ಆತನ ಮಾತಿನಲ್ಲಿ ಎಷ್ಟು ಜ್ಞಾನ ಐತಿ ಜೀವನದೊಳಗೆ ಹಿಂಗ ಕಣ್ಣು ತೆರೆದು ಬಿಟ್ಟರೆ ಜಗತ್ತೇ ಒಂದು ಪಾಠಶಾಲೆ ಇತ್ತು ಎಲ್ಲಾನು ಕಲಿಸ್ತೈತಿ ತಾಯಂದಿರದಿರಿ ನೀವು ತಾಯಂದಿರು ಅಂದಿರು ಅಡಿಗೆ ಮಾಡ್ತೀರಿ ಅನ್ನ ಮಾಡ್ತೀರಿ ಇಲ್ಲ ಎದುರಾಗ್ ಮಾಡ್ತೀರಿ ಕುಕ್ಕರ್ನ್ಯಾಗೆ ಮಾಡ್ತಿವಿ ನಿಮಗೆ ಕುಕ್ಕರ್ ಏನು ಕಲಿಸ್ತೈತಿ ಅಂದ್ರೆ ನಮ್ಮ ಬುಡಕ ನಮಗೆ ಆಗ್ಲಾರ್ದವ್ರು ಬೆಂಕಿ ಇಟ್ಟರು ಸಹಿತ ಸೀಟಿ ಹೊಡ್ಕೊಂತ ಅಡ್ಡಾಡ್ಬೇಕಂತ ಕುಕ್ಕರ್ ಕಲಿಸ್ತೈತಿ ನಮ್ಮ ಜೀವನ ನಮಗೆ ಆಗ್ಲಾರ್ದವ್ರು ನಮ್ಮ ತಳಕ ಬೆಂಕಿ ಇಟ್ಟರು ಒಟ್ಟು ಸೀಟಿ ಹೊಡ್ಕೊಂತ ಅಡ್ಡಾಡ್ಬೇಕು ನಾವು ಕುಕ್ಕರ್ ಕಲಿಸ್ತೈತಿ ಮನುಷ್ಯ ನೋಡಿ ಕಲಿಬೇಕಷ್ಟೇ ನಾವು ಈಗ ಮಿಕ್ಸರ್ ಐತಿ ಮಿಕ್ಸರ್ ಏನು ಕಲಿಸ್ತೈತಿ ನಮಗೆ ಈಗ ಹೊಟ್ಟೆಗೆ ಎಷ್ಟರ ಸಂಗಟಿರಲಿ ಬಾಯಿ ಮುಚ್ಕೊಂಡು ಕೆಲಸ ಮಾಡೋದು ಕಲಿ ಅಂತ ಮಿಕ್ಸರ್ ಕಲಿಸಿಲ್ಲ ನಮ್ಮ ಕಲಿಸ್ತೈತಿ ಜೀವನ ಜೀವನ ಅಂದ್ರೆ ಈ ಜಗತ್ತೈತೆ ಅಲ್ಲ ಜಗತ್ತು ಅಂದ್ರೆ ಇದೊಂದು ಡೊನೇಷನ್ ಇಲ್ಲದ ಪಾಠಶಾಲೆ ಅಂದ್ರೆ ಜಗತ್ತ ನೀವು ಯಾರು ಡೊನೇಷನ್ ಕೊಡಬೇಕಾಗಿಲ್ಲ ಶಾಲೆಗಾದ್ರೂ ಡೊನೇಷನ್ ಕೊಡಬೇಕಾಗ್ತೈತಿ ಫೀಸ್ ಕಟ್ಟಬೇಕಾಗ್ತೈತಿ ಫೀಸ್ ಇಲ್ಲಾರ್ದೆ ಜಗತ್ತು ಕಳಿಸ್ತೈತಿ ಈ ನೀವು ಮಕ್ಕಳಿಗೆ ಶಾಲೆಗೆ ಕಲಿಸ್ತಿರಲ್ಲ ಫೀಸ್ ಇಲ್ಲಾರ್ದೆ ಯಾರ ನಾವು ಕಲಿಸೋಕೆ ಸಾಧ್ಯ ಐತೆ ನಮ್ಮ ಮಕ್ಕಳಿಗೆ ಇವತ್ತು ಶಾಲೆ ಆದ್ರೆ ಜೀವನ ಆಗಲ್ಲ ಶಾಲೆಯಲ್ಲಿ ಫೀಸ್ ಕೊಟ್ಟ ಕಲಿಬೇಕಾಗ್ತೈತಿ ಒಬ್ಬರು ಸಾರು ಒಂದು ಒಂದು ಶಾಲೆಯೊಳಗೆ ಒಂದು ಮಗು ಮನೆಗೆ ಬಂತಂತ ಮನೆಗೆ ಬಂದು ಬಾಯಾರಟ ಮಾಡ್ತಿತ್ತಂತ ತಾಜ್ಮಹಲಿನ ಹುಬ್ಳಿ ತಾಜ್ಮಹಲಿನ ಹುಬ್ಳಿ ಅಂತಂತ ಅವ್ರ ಅಪ್ಪ ಕೇಳಿ ಸಿಟ್ಟು ಬಂತು ಯಾರು ನಿನಗೆ ಇದನ್ನು ಏ ನಮ್ಮ ಟೀಚರ್ ಕಲಿಸರು ಏನು ಕಲ್ಸರು ತಾಜ್ ಮಹಲಿನ ಹುಬ್ಳಿ ತಾಜ್ಮಹಲಿನ ಹುಬ್ಳಿ ಅಂತ ಅವ್ನಿಗೆ ಸಿಟ್ಟು ಬಂತು ಅವ್ರ ಮಾಸ್ತರು ಸೀದಾ ಅಪ್ಪ ಸಾಲಿಗೆ ಹೋದ ಅಲ್ಲ ಏನಾರ ಕಲ್ಸಕ್ಕೆ ಬರ್ತೈತೇನು ನಿಮಗೆ ಏನು ಕಲಿಸಿಡಿ ಅಲ್ಲ ನನ್ನ ಮಗ ಬಂದು ದಿವಸ ಬಾಯ್ಪಾಟ್ ಮಾಡಾಕತ್ತಾನ ತಾಜ್ಮಹಲಿನ ಹುಬ್ಳಿ ತಾಜ್ಮಹಲಿನ ಹುಬ್ಳಿ ಅಂತ ಬಾಯ್ಪಾಟ್ ಮಾಡೋಕತ್ತಾನ ಅಲ್ಲ ನಾವೆಂತಪ್ಪು ಅಂದ್ರೆ ಅಲ್ಲ ಗೊತ್ತೈತೆ ತಾಜ್ ತಾಜ್ಮಹಲ್ ಎಲ್ಲೈತಿ ಅಂತ ಅಲ್ಲ ಇವತ್ತೊಂದು ದಿವಸ ತಪ್ಪು ಹೇಳ ತಾಜ್ಮಹಲ್ ಮಹಲ್ ಎಲ್ಲೈತಿ ಅಂದ್ರೆ ತಾಜ್ಮಹಿನ ಹುಬ್ಳಿ ಅಂತ ಹೇಳ್ಯಾನ ಅದಕ್ಕೆ ಬಂದ್ಯಪ್ಪ ಸಾಲಿಗೆ ಫೀಸ್ ಕಟ್ಟಂತ ಹತ್ತು ಸಲ ಫೋನ್ ಮಾಡಿ ಬಂದಿಲ್ಲ ನೀ ಫೀಸ್ ಕಟ್ಟ ಮಟ್ಟ ತಾಜ್ ಮಹಲ್ ಹುಬ್ಬಳ್ಳಾಗ ಇರ್ತೈತಿ ಕಟ್ಟಿಂದ ಆಗ್ರಕ್ ಹೋಗತ್ತೆ ಅಂದ ನೀ ಪೀಸ್ ಕಟ್ಟದ ಮೇಲೆ ಆಗ್ರ ಇರ್ಲಿಲ್ಲ ಅಂದ್ರೆ ಹುಬ್ಬಳ್ಳ್ಯಾಗ ಇರ್ತೈತಿ ಅದು ಜೀವನ ಇದೊಂದು ಪಾಠಶಾಲೆ ಐತಿ ಕಲಿಸ್ತೈತಿ ಜೀವನದಲ್ಲಿ ಸೋಲು ಬರ್ತದೆ ಬಡತನ ಬರ್ತದೆ ನೋವುಗಳು ಬರ್ತವೆ ನಿರಾಶೆಗಳು ಬರ್ತವೆ ನಿಂದೆಗಳು ಬರ್ತವೆ ವೈರಿಗಳ ಚುಚ್ಚು ಮಾತುಗಳು ಬರ್ತವೆ ಇದೆಲ್ಲವನ್ನು ಮೀರಿ ಬದುಕುವುದನ್ನು ಪುಸ್ತಕ ಓದಿ ಕಲಿಲಿಕ್ಕಾಗೋದಿಲ್ಲ ಜಗತ್ತು ನೋಡಿ ಕಲಿಬೇಕಾಗ್ತದೆ ಇವತ್ತು ನಮಗೆ ನಾವು ಅಂತಿರ್ತೀವಿ ಏನ್ರಿ ನಮ್ಮ ಕಷ್ಟದ ಕಾಲಕ್ಕೆ ಯಾರೂ ಆಗಲಿಲ್ಲ ನಾವು ಎಷ್ಟು ಮಂದಿಗೆ ಆಗಿದ್ದೀವಿ ನಮ್ಮ ಕಷ್ಟದ ಕಾಲಕ್ಕೆ ಯಾರೂ ಆಗಲಿಲ್ಲ ಅಂತ ನಾವು ಭಾಳ ತಾಪ್ ಮಾಡ್ಕೊತೀವಿ ಇಲ್ಲ ಇದು ಸಹಜ ಐತಿಲ್ಲ ನಮ್ಮ ಜೀವನದೊಳಗೆ ನಮಗಿದ್ದಾಗ ಎಲ್ಲರೂ ಬಂದರೂ ಕಷ್ಟದ ಕಾಲಕ್ಕೆ ಯಾರೂ ಬರಲಿಲ್ಲ ಅಂತ ಮಂದಿಗೆ ಹೀಯಾಳಿಸ್ತೀವಿ ಮಂದಿ ಬಗ್ಗೆ ಮಾತಾಡ್ತೀವಿ ಆದರೆ ಸತ್ಯ ಅರ್ಥ ಮಾಡ್ಕೋಬೇಕು ನಾನು ಸುಖವಾಗಿದ್ದಾಗ ಸಂತೋಷವಾಗಿದ್ದಾಗ ನನ್ನ ಕೈಯ ಹತ್ತು ಬೆರಳು ಚಪ್ಪಾಳಿ ಹೊಡಿತ ಯಾವಾಗ ನಾನು ಸಂತೋಷವಾಗಿದ್ದಾಗ ಆದರೆ ನಾನು ದುಃಖದಾಗಿದ್ದಾಗ ಹತ್ತು ಬೆರಳು ಬರುವುದಿಲ್ಲ ಕಣ್ಣೀರು ಒರೆಸಕ್ಕೆ ಒಂದೇ ಬೆರಳು ಬರ್ತೈತಿ ಅಂದ ಮೇಲೆ ಸಂತೋಷದಾಗಿದ್ದಾಗ ನನ್ನ ಕೈಯನ ಹತ್ತು ಬೆರಳು ಬಂದು ದುಃಖದಾಗಿದ್ದಾಗ ನನ್ನ ಕೈಯನ್ನು ಹತ್ತು ಬೆರಳು ನನಗೆ ಬರಂಗಿಲ್ಲ ಅಂದ ಮೇಲೆ ಮಂದಿ ಬರ್ತಾರನ್ನುವ ನಿರೀಕ್ಷೆ ಯಾಕ ಅನ್ನೋದು ಕಲಿಬೇಕು ಮನುಷ್ಯ ಮಂದಿಯನ್ನು ನಿರೀಕ್ಷೆ ಮಾಡಿ ಕಲಿಯೋದಲ್ಲ ಬಡತನ ಬರ್ತೈತಿ ಕಲಿಯೋದು ಏನು ಬಡತನ ಬಂದರೆ ಏನಾಗುತ್ತೆ ನಿನ್ನೆ ಹೇಳ್ತಾ ಇದ್ದೆಲ್ಲ ಮನುಷ್ಯನಿಗೆ ತುಂಬಿದ ಪಾಕೆಟ್ ತುಂಬಿದ ಜೇಬ ನೂರು ಆಟ ಕಲಿಸಿದ್ರೆ ಖಾಲಿ ಜೇಬ ಜೀವನದೊಳಗೆ ನೂರು ಪಾಠ ಕಲಿಸ್ತೈತೆ ಅಂತ ಅದನ್ನು ಕಲಿಬೇಕು ಮನುಷ್ಯ ಸ್ಟೀವ್ ಜಾಬ್ಸ್ ಅಂತಿದ್ದ ನೀವೆಲ್ಲ ಕೇಳಿರ್ಬೇಕು ಹೆಸರು ಸ್ಟೀವ್ ಜಾಬ್ಸ್ ಅವ ಹೇಳ್ತಾನೆ ಮನುಷ್ಯನಿಗೆ ಜೀವನದಲ್ಲಿ ಹಸಿವು ಮತ್ತು ಬಡತನ ಹಸಿವು ಮತ್ತು ಬಡತನ ಏನು ಪಾಠ ಕಲಿಸ್ತವಲ್ಲ ಇದು ಯಾವ ವಿಶ್ವವಿದ್ಯಾಲಯವೂ ಕಲಿಸುವುದಲ್ಲಂತ ಅಂಥ ಪಾಠ ಬಡತನ ಕಲಿಸ್ತದೆ ಇರ್ತದೆ ಏನು ವೈರಿಗಳು ಬರ್ತಾರ ಜೀವನದಲ್ಲಿ ಇರುದಿಲ್ಲ ಏನು ನಮಗೆ ಭಾಳ ಮಂದಿ ವೈರಿಗಳದಾರೆ ನಮ್ಮ ಮನೆ ಮಗ್ಗಲ್ದವ್ರು ವೈರಿಗಳದಾರ ನಮ್ಮ ಒಣೆಯಾಗಿ ವೈರಿಗಳ ಏನು ಮಾಡವನೇನು ಅವ್ರನ್ನ ತಗೊಂಡು ಅಲ್ಲ ಕಲಿಬೇಕಾದದ್ದು ಏನಂದ್ರೆ ಆತು ಒಬ್ಬ ವೈರಿ ಅದಾನಂತ ಅಂತ ತಿಳ್ಕೊಂಡು ನೂರು ಮಂದಿ ಅಂತ ತಿಳ್ಕೊಂಡು ಏನು ಹೋಗಿ ಅವರು ತಲೆ ತೆಗ್ಯಕ್ಕಾಗತ್ತಾ ನಮ್ಮ ಕಲಿಯುವುದೇನು ಜೀವನದಲ್ಲಿ ಅಂದ್ರೆ ನನಗೆ ಬಹಳ ಮಂದಿ ಅಂತ ತಿಳ್ಕೊಂಡು ಹುಡುಕ್ಯಾಡಿ ವೈರಿಗಳ ತಲೆಯನ್ನು ತೆಗೆಯೋದಲ್ಲ ನನ್ನ ತಲೆಯಿಂದ ವೈರಿಗಳನ್ನು ಬಿಟ್ರೆ ಆತು ಜೀವನ ಸಾರ್ಥಕ ಅಷ್ಟೇ ವೈರಿಗಳನ್ನು ತೆಗೆಯುವುದಲ್ಲ ನನ್ನ ತೆಲೆಯಾಗಿಂದು ವೈರಿಗಳನ್ನು ತೆಗೆದು ಬಿಡೋದು ಅಷ್ಟೆ